Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಷಷ್ಠಿದು ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದಲ್ಲಿ ಪೂಜೆ ಊಟ ಎಲ್ಲ ಇದೆ ಫ್ರೆಂಡ್ಸ್. ಹಂಗಾಗಿ ಹೋಗೋಣ ಅಂತ ಇವಾಗ ನಮ್ಮ ಚಿಕ್ಕಮ್ಮ ಮಗ ಫೋನ್ ಮಾಡಿದರು, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿ ಆದೆ. ನನಗೆ ಅಷ್ಟು ಗೊತ್ತಿರಲಿಲ್ಲ, ಮನೆ ಇದ್ದು ಹೇಳಿದ್ಲು ನನ್ನ ಮಗಳು, ಹಿಂಗೈತೆ ಊಟ ಐತೆ ಕಣಮ್ಮ ಅಂತ. ಅಂದರೆ ಅವಳು ಡ್ಯೂಟಿಗೆ ಹೋಗಿದ್ದಾಳೆ. ಹಾಗಾಗಿ ನಾನು ನನ್ನ ಮಗ ಹೋಗೋಣ ಅಂದ್ಬಿಟ್ಟು ರೆಡಿ ಆದೆ. ಅಂಗಡಿ ಬೇರೆ ತೆಗ್ದಿದ್ದೀನಿ ನಮ್ಮ ಅಪ್ಪನ ಕೂರಿಸ್ಬಿಟ್ಟು. ಅಂದರೆ ಜನ ತುಂಬ ಇರ್ತಾರೆ ಫ್ರೆಂಡ್ಸ್, ತುಂಬ ಹೊತ್ತಾಗುತ್ತೆ. ಹೋದರೆ ಒಂದು ಎರಡು ಅವರ್ ಮೇಲೆ ಆಗುತ್ತೆ. ದರ್ಶನ ಮತ್ತು ಊಟ ಎಲ್ಲ ಮಾಡ್ಕೊಂಬರೋಷ್ಟ್ರಲ್ಲಿ ತುಂಬ ಜನ ತುಂಬೋಗಿರ್ತಾರೆ. ಹಾಗಾಗಿ ನೋಡೋಣ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಹೊರಟ್ವಿ ಫ್ರೆಂಡ್ಸ್. ನಾವು ಗಾಡೀಲೇ ಹೋಗೋಣ, ನಾನು ನಡ್ಕೊಂಡು ಹೋಗೋಣ ಅಂದರೆ ಇಲ್ಲ ಇಲ್ಲ ಗಾಡೀಲೇ ಹೋಗೋಣ ಅಂತ ನನ್ನ ಮಗ ಇದು ಮಾಡ್ದ. ಬರೋದೇ ಇಲ್ಲ ಅಂತ ಹಠ ಮಾಡ್ತಿದ್ದೆ. ಇಲ್ಲ ದೇವಸ್ಥಾನಕ್ಕೆ ಬಾ, ಊಟ ಮಾಡಿಕೊಂಡು ಬರೋಣ ಅಂದ್ಬಿಟ್ಟು ಕರ್ಕೊಂಡು ಹೊರಟೆ. ಆಮೇಲೆ ಸರಿ ಗಾಡಿ ತೊಗೋತೀನಿ ಅಂದರೆ ಸರಿ ಗಾಡಿ ತೊಗೊಂಡು ಆಮೇಲೆ ಹೋದರೆ ಕ್ಯೂ ಅಂದರೆ ಕ್ಯೂ. ಆ ಕ್ಯೂವಲ್ಲಿ ಹೋಗಿ ನಿಂತ್ಕೊಂಡ್ವಿ. ಕ್ಯೂವಲ್ಲಿ ನಿಂತ್ಕೊಂಡ್ವಿ, ತುಂಬ ಜನ ಇದ್ದರು ಫ್ರೆಂಡ್ಸ್. ಆಮೇಲೆ ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಮ್ಮನ ಮಗ ಬಂದಿದ್ದರು, ಫೋನ್ ಮಾಡಿದೆ. ಅವ್ರು ಆಗಲೇ ಊಟದ ಹತ್ರ ಇದ್ದೀವಿ ಬನ್ನಿ, ಅಲ್ಲಿ ಜನ ಕಮ್ಮಿ ಇದ್ದಾರೆ, ಊಟ ತಿ ತೊಗೊಬಿಡಿ, ಆಮೇಲೆ ಬೇಕಾದ್ರೆ ದರ್ಶನಕ್ಕೆ ಹೋಗ್ರಿ, ಜನ ಕಡಿಮೆ ಆಗ್ತಾರೆ ಅಂತ ಹೇಳಿದ್ರು. ಬಂದ ಅವನೇ ಬಂದು ಕರ್ಕೊಂಡು ಹೋದ. ಆಮೇಲೆ ಹೋದ್ವಿ. ಆಮೇಲೆ ಹುಡುಗರ್ಗೆ ಬೇ ಲೇಡೀಸ್ಗೆ ಬೇರೆ ಜೆಂಟ್ಸಿಗೆ ಬೇರೆ ಮಾಡಿದರು ಊಟನ. ಆಮೇಲೆ ಅವರಿಬ್ಬರು ಹೋಗಿ ಇಸ್ಕೊಬರ್ತೀವಿ, ಇಲ್ಲೇ ಕೂತ್ಕೊಂಡಿರಕ್ಕ ಅಂದ್ಬಿಟ್ಟು ಹೋಗಿ ನನ್ನ ಮಗನೂ ನನ್ನ ಮಗ ಚಿಕ್ಕಮ್ಮನ ಮಗನೂ ಹೋಗಿ ಇಸ್ಕೊಬಂದರು ಪ್ರಸಾದನ. ಆಮೇಲೆ ಫಸ್ ಅವಾಗೆಲ್ಲ ಪ್ರಸಾದನ ಕೂತ್ಕೊಂಡು ತಿನ್ನೋ ಥರ ಕೊಡ್ತಾಯಿದ್ರು, ಚೆನ್ನಾಗಿರ್ತೈತಿ. ಈಗೆಲ್ಲ ಈ ಥರ ಮಾಡಿಬಿಟ್ಟಿದ್ದಾರೆ, ಪ್ಲೇಟ್ಗೆ ಹಾಕ್ಕೊಡೋದು. ಆಮೇಲೆ ಊಟದ ಥರನೇ ಮಾಡ್ತಾಯಿದ್ರು. ಈಗ ಒಂದು ಎರಡು ಮೂರು ವರ್ಷದಿಂದ ಈ ಥರ ಮಾಡ್ತಾರಂತೆ, ನಂಗೆ ಗೊತ್ತಿರಲಿಲ್ಲ. ನಾನು ಸುಮಾರು ಎರಡು ಮೂರು ವರ್ಷದಿಂದ ಹೋಗೋಕ್ಕಾಗಿರಲಿಲ್ಲ. ಆಮೇಲೆ ನೋಡಿ ಈ ಥರ ಮುಂದೆ ಅಲಂಕಾರ ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಚ ಆಮೇಲೆ ಅದ್ರದ್ದು ಹೋಮದೇನೋ ಇದೆಲ್ಲ ಇಟ್ಟಿದ್ರು. ಆಮೇಲೆ ಅಲ್ಲಿ ವಿಭೂತಿ ಇದು ಇದ್ರದ್ದು ಹೋಮದೇನೋ ಸುಟ್ಟಿರೋದಿತ್ತು, ಬತ್ ಈ ಕಾಣೆಗೆ ಇಕ್ಕೊಳಕ್ಕೆಲ್ಲ ಇಕ್ಕಿದ್ರು, ಕುಂಕುಮ ಅದೇನೇನೋ ಅದೆಲ್ಲ ಇಟ್ಕೊಳಕ್ಕೆ ನೋಡಿ ಹೆಂಗೆ ಜನ ತುಂಬ್ಕೊಂಬಿಟ್ಟಿದ್ರು. ಆಮೇಲೆ ಸ್ವಲ್ಪ ಎತ್ಕೊಂಡು ಇಟ್ಕೊಂಡು ಆಮೇಲೆ ಈ ಕಡೆ ಬಂದೆ, ಪ್ರಸಾದ ಎಲ್ಲ ತಿನ್ಕೊಂಡು ಆದಮೇಲೆ ಆಮೇಲೆ ತಿರ್ಗಾ ನಮ್ಮ ಮಗ ಇನ್ನೊಂದು ಇಸ್ಕೊಂಬಂದ. ನಮ್ಮ ಅಜ್ಜಿಗೆ ಮನೇಲಿದ್ದಾರಲ್ಲ, ಅಜ್ಜಿಗೆ ಒಂದು ಆಗಲಿ ಅಂದ್ಬಿಟ್ಟು ತಿಂದ್ಬಿಟ್ಟು ಅವನು ತಿಂದ, ನಾನು ತಿಂದೆ. ನಮ್ಮ ಚಿಕ್ಕಮ್ಮವ್ರು ಆಲ್ರೆಡಿ ತಿಂದ್ಬಿಟ್ಟು ಕೂತಿದ್ರು. ಆಮೇಲೆ ಜನ ನೋಡಿದ್ರೆ ತುಂಬ ರಶ್ ಇದ್ದರು ಕ್ಯೂವಲ್ಲಿ. ಆಮೇಲೆ ತಿಂದ್ಬಿಟ್ಟು ನಾವು ಈಸ್ಕೊಂಡು ಮತ್ತೆ ಹೋಗುವಷ್ಟರಲ್ಲಿ ಹೋಯ್ತಾ ಹೊರಟ್ವಿ. ಆದರೆ ವರ್ಷ ವರ್ಷ ನೀನು ತುಂಬ ಇನ್ನೂ ಜಾಸ್ತಿ ಜನ ಇರ್ತಿದ್ರು ಫ್ರೆಂಡ್ಸ್. ಈ ಸಲ ಸ್ವಲ್ಪ ಕಡಿಮೆನೇ, ಒಂಚೂರು ನಿಂತ್ಕೊಳ್ಳೋಕೆ ಜಾಗ ಇರ್ತಿಲ್ಲ, ಇನ್ನೂ ತುಂಬ ಜನ ಇರ್ತಿದ್ರು. ದರ್ಶನಕ್ಕಂತೂ ನೀವು ಕಾಲು ಇಡೋಕ್ಕೆ ಜಾಗ ಇರ್ತಿಲ್ಲ ಆಗಿರ್ತಿತ್ತು. ಈ ಸಲ ಒಂದು ಸ್ವಲ್ಪ ಕಡಿಮೆನೇ ಜನ ಹೇಳ್ಬೇಕು ಅಂದರೆ, ಆದರೂ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಊಟದ್ದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮೊದಲಂತೂ ನೂಕು ನುಗ್ಲಾಗಿ ಜಗಳಗಳೇ ಆಗ್ಬಿಡ್ತಾಯಿತ್ತು. ಹಂಗಾಗಿ ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈಚೆ ಅಲಂಕಾರ, ಆಮೇಲೆ ಒಳಗಡೆ ಅಂತೂ ಇನ್ನೂ ತುಂಬ ಚೆನ್ನಾಗಿ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆಮೇಲೆ ನೋಡಿ ಇದು ಒಳಗಡೆ ಅಲಂಕಾರ ಮಾಡಿರೋದು. ನಾನು ಹೋದ್ವಿ, ಆಮೇಲೆ ಜನ ಕಮ್ಮಿ ಇದ್ರಲ್ಲ ಹಾಗಾಗಿ ನೋಡಿ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಬರಬೇಕಾದ್ರೆ ಈಚೆ ಇದ್ದದ್ದು ಕಳಸ ಅದೆಲ್ಲ ಇಟ್ಟು ಮಾಡಿರುವಂಥದ್ದು ನಾನು ಆಮೇಲೆ ಸೇರಿಸ್ಬಿಟ್ಟಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಫಸ್ಟ್ಗೆ ನೋಡಿ ಇದು ಕೀವಲ್ಲಿ ಹೋಗ್ತಾ ಇರೋದು ನಾನು.
ಫಸ್ಟ್ಗೆ. ಆಮೇಲೆ ಹೋಗಿ ಒಳಗಡೆ ನೋಡಿ ಅಲ್ಲಿ ಹೋಮ ಎಲ್ಲ ಸು ಹೋಮ ಕುಂಡ ಎಲ್ಲ ಯಾವಾಗ ಉರಿತಾ ಇತ್ತು, ಹಂಗೂ ನೋಡಿಕೊಂಡು ಕೈ ಮುಕ್ಕೊಂಡು ಹಾಗೆ ಒಳಗಡೆ ಹೋದೆ. ಒಳಗಡೆ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೋಡೋಕೆ ಎರಡು ಕಣ್ಣು ಸಾಲದು. ದೇವ್ ದೇವ್ರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆಮೇಲೆ ಹಂಗೆ ನಿಧಾನಕ್ಕೆ ಹೋದ್ವಿ. ಸದ್ಯ ಜನ ಕಡಿಮೆ ಇತ್ತು, ನಂಗೆ ಅದೇ ನೋಡಿದ್ದು ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಬಾಗಿಲಲ್ಲೆಲ್ಲ. ಆಮೇಲೆ ನನಗೆ ವೀಡಿಯೋ ಮಾಡೋಕ್ಕೆ ಬಿಡ್ತಾರೋ ಇಲ್ವೋ ಅನ್ನೋದೇ ಒಂದು ಭಯ ಆಗ್ತಿತ್ತು, ಮಾಡಬೇಡ ಅಂತಾರೇನೋ ಅಂತ. ಯಾರೂ ಫೋನ್ ಇಟ್ಕೊಂಡಿರಲಿಲ್ಲ, ಹಂಗಾಗಿ ನನಗೆ ಸ್ವಲ್ಪ ಭಯ ಆಯಿತು, ಏನಂತಾರೋ ಏನೋ ಅಂತ. ಯಾರು ಏನೂ ಮಾತಾಡಲಿಲ್ಲ. ಹಂಗೆ ಜನ ಸದ್ಯ ಕಮ್ಮಿ ಇದ್ರಲ್ಲ, ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಹಂಗೆ ನೋಡಿ ಇದು ಈ ಕಡೆ ಎಲ್ಲ ಅಲಂಕಾರ, ಒಟ್ಟು ದೇವಸ್ಥಾನದ ಒಳಗಡೆ ಫುಲ್ಲು ಎಲ್ಲ ಕಡೆನೂ ಅಲಂಕಾರ. ಈ ಕಡೆ ನವಗ್ರಹಗಳಿರೋದು ಅಲಂಕಾರ ಮಾಡಿದ್ದಾರೆ. ಇನ್ನು ಈ ಕಡೆ ಎಲ್ಲ ಫುಲ್ಲು ಸುಬ್ರಹ್ಮಣ್ಯೇಶ್ವರ, ಒಂದು ಕಡೆ ಗಣೇಶ, ಇನ್ನೊಂದು ಕಡೆ ಯಾವುದೋ ದೇವರಿದೆ. ಹಿಂಗೆ ನಾವು ಈ ಥರ ವರ್ಷಕ್ಕೆ ಒಂದ್ಸಲ ಮಾಡಿದಾಗ ಅಷ್ಟೇ ಹೋಗೋದು, ಬೇರೆ ದಿನ ಹೋಗೋದಿಲ್ಲ. ಹಂಗಾಗಿ ನೋಡಿ ಮೇಲೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಫ್ರೆಂಡ್ಸ್. ನೋಡೋಕೆ ಎರಡು ಕಣ್ಣು ಸಾಲದು. ನಾನು ಯಾರಾದರೂ ಏನಾರು ಅಂತಾರೇನೋ ಅಂತ ನೋಡಿ ನಿಧಾನಕ್ಕೆ ಭಯದಲ್ಲೇ ಇದು ಮಾಡಿಕೊಂಡೆ. ನೋಡಿ ತುಂಬ ಚೆನ್ನಾಗಿ. ಆಮೇಲೆ ನಿಂತ್ಕೊಳಕ್ಕೆ ಬಿಡಲಿಲ್ಲ, ಹೋಗಿ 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 ಅಂತಿದ್ರು ನೋಡಿ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಆಮೇಲೆ ನೋಡಿ ಎಲ್ಲ ಕಡೆನೂ ಅಷ್ಟೇ. ಆಮೇಲೆ ಹೋಗಿ ಹೋಗಿ ಅಂತ ಕಳಿಸ್ತಾ ಇದ್ರಾ, ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಕೈ ಮುಕ್ಕೊಂಡು ಹಂಗೆ ಒಂದು ರೌಂಡ್ ಹಾಕ್ಕೊಂಡ್ಬಂದೆ. ಈ ರೀತಿ ದರ್ಶನ ಚೆನ್ನಾಗಾಯಿತು ಫ್ರೆಂಡ್ಸ್. ಚೆನ್ನಾಗಿ ದರ್ಶನ ಮಾಡಿಕೊಂಡು ಬಂದೆ. ಆ ದರ್ಶನ ಬೇಡ ಅಂದ್ಕೊಂಡು ಹೋಗ್ತಿದ್ದೆ, ದೇವರು ಬಾ ದರ್ಶನ ಮಾಡ್ಕೊಂಡು ಹೋಗು ಅಂತ ಕರ್ಸ್ಕೊಂಡು ದರ್ಶನ ಮಾಡಿಕೊಂಡು ಫುಲ್ಲು ಬಂದೆ ಫ್ರೆಂಡ್ಸ್. ತುಂಬ ಚೆನ್ನಾಗಾಯಿತು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಷಷ್ಠಿ ದೇ ಪೂಜೆ ಇತ್ತಲ್ಲ ಅದು ಇದು. Thank you for watching friends.